ಕಾನೂನು ಕೈ ಕತ್ತ ಎತ್ಕೊಡ್ಬಾರ್ದು ಬೆಂಗಳೂರು ನಗರದ ಆಸ್ತಿ ಪಾಸ್ತಿಗಳನ್ನ ಹಾನಿ ಮಾಡೋದು ನಾವು ಒಪ್ಲಿಕ್ಕೆ ನಾವು ತಯಾರಿಲ್ಲ ನಮಗೆ ಕನ್ನಡ ಉಳಿಸಬೇಕು ಕನ್ನಡ ಹೋರಾಟಗಾರರ ಬಗ್ಗೆ ನಮಗೆ ಗೌರವ ಇದೆ ಹಂಗಂತ ಎಲ್ಲರ ಆಸ್ತಿಗಳನ್ನೆಲ್ಲ ಹಾಳು ಮಾಡ್ಲಿಕ್ಕೆ ಸರ್ಕಾರ ಕಣ್ಣು ಸುಮ್ಮನೆ ಸುಮ್ನೆ ಆಗಲ್ಲ ನಾನು ಹೇಳಿದ್ದೀನಿ ಆಯ್ತು ಹೋರಾಟ ಮಾಡ್ಬೇಕಾ ಮಾಡಿ ಏನ್ ನಮ್ದೇನ್ ಅಭ್ಯಂತರ ಇಲ್ಲ ಅರವತ್ತು ಪರ್ಸೆಂಟ್ ಬೋರ್ಡ್ ಹಾಕ್ಬೇಕಾ ಕನ್ನಡ ಬರಬೇಕು ಅದಕ್ಕೂ ಒಂದು ಲಿತಿಮಿತಿ ಇದೆ ಹಂಗಂತ ಆಸ್ತಿ ಪಾಸ್ತಿಗಳನ್ನೆಲ್ಲ ಹೋರಾಟ ಮಾಡಿದ್ರೆ ಒಬ್ಬ ಕಂಪ್ಲೇಂಟ್ ಕೊಟ್ಟ ಕೇಸ್ ರಿಜಿಸ್ಟರ್ ಆಯ್ತು ನಾನೇ ಮಾತಾಡಿದಿನಿ ಕೇಸ್ ಎಲ್ಲ ರಿಜಿಸ್ಟರ್ ಮಾಡೋದು ಸರಿ ಇಲ್ಲ ರೀ ಬರೀ ಒಂದ್ ಅವನ ಯಾರೋ ಒಬ್ಬ ಅಂಗಡಿ ಕಂಪ್ಲೇಂಟ್ ಕೊಟ್ಟ ಅನ್ನೋದು ಸರಿ ಇಲ್ಲ ಅಂತ ನಾನೇ ಮಾತಾಡಿದೆ ಹಂಗಂತ ಅಂದ್ಬಿಟ್ಟು ಎಲ್ಲಾರ ಆಸ್ತಿಗಳನ್ನ ಮಾಡ್ತೀನಿ ಅಂತಂದ್ರೆ ಇದಕ್ಕೆಲ್ಲ ನಾವು ಈ ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಹೌದ್ರಿ ಕಡ್ಡಾಯ ಮಾಡೋಣ ಅದಕ್ಕೆ ಏನ್ ಬೇಕು ನೋಟಿಸ್ ಕೊಡೋಣ ಎಲ್ಲ ಮಾಡೋಣ ಹಂಗಂತ ನೀನ್ ಹೋಗಿ ಕಾನೂನ ಕೈ ತೆಗೆದುಕೊಳ್ಳಿ ಯಾರು ಮಾಡ್ಲಿಕ್ಕೆ ಆಗುದಿಲ್ಲ ನಾನು ನಾರಾಯಣಗೌಡರು ಇವತ್ತು ಹೇಳ್ತಾ ಇದ್ದೀನಿ ಮುಂದೇನು ಹೇಳ್ತೀನಿ ನಾಳೆನು ಹೇಳ್ತೀನಿ ಯಾರ ಆಸ್ತಿನೂ ನಾಶ ಮಾಡಬಾರ್ದು ಹೋಗಿ ಪ್ರತಿಭಟನೆ ಮಾಡ್ಲಿ ಧಿಕ್ಕಾರ ಮಾಡ್ಲಿ ನನ್ನ ಮನೆ ಮುಂದೆ ಧಿಕ್ಕಾರ ಮಾಡ್ಲಿ ನಾವೇನಾರು ತಪ್ಪು ಮಾಡಿದ್ರೆ ಹೇಳಲಿ ಅವೆಲ್ಲ ಸರಿ ಕನ್ನಡ ಉಳಿಸೋಣ ನಾವು ಕನ್ನಡಿಗರೇ ಮುಖ್ಯಮಂತ್ರಿಗಳು ಮಂತ್ರಿಗಳಿಗೆ ಹೇಳಿದ್ದಾರೆ ನಿಮ್ದು ಏನೇ ಟಿಪ್ಪಣಿ ಏನೇ ವಿಚಾರ ಇದ್ರು ಕೂಡ ನೀವೆಲ್ಲ ಕನ್ನಡದಲ್ಲೇ ಉಪಯೋಗಿಸ್ಬೇಕು ಅಂತ ನಮಗೂ ಹೇಳಿದ್ದಾರೆ ಕ್ಯಾಬಿನೆಟ್ ಅಲ್ಲಿ ಹೇಳಿದ್ದಾರೆ ಸರ್ಕಾರ ಕನ್ನಡಕ್ಕೆ ಬದ್ಧವಾಗಿದೆ ಹಂಗಂತ ಕಾನೂನ ಕೈ ತೆಗೆದುಕೊಂಡು ಆಸ್ತಿ ಪಾಸ್ತಿಗಳೆಲ್ಲ ನಾಶ ಮಾಡಿಕೊಳ್ಳಿಕ್ಕೆ ನಾವೆಲ್ಲ ನೋಡಪ್ಪ ಪ್ರಜಾಪ್ರಭುತ್ವದಲ್ಲಿ ಅವ್ರು ತಪ್ಪು ಮಾಡಿದ್ದಾರೆ ಏನ್ ಬೇಕಾದ್ರು ಮಾಡ್ಲಿ ನಮ್ದೇನು ಅಭ್ಯಂತರ ಏನಿಲ್ಲ ಏನ್ ಬೇಕಾದ್ರೂ ಮಾಡ್ಲಿ ತಪ್ಪ ಹಂಗಂತ ಕಾನೂನ ಕೈ ತೆಗೆದ್ಕೊಳ್ಳಿಕ್ಕೆ ನಾಳೆ ಬೆಳಗ್ಗೆ ಇನ್ವೆಸ್ಟರ್ಸು ಬೆಳಗ್ಗೆ ಸಾಯಂಕಾಲ ಬದುಕ್ತಾ ಇದ್ದಾರೆ ಇದು ಜನ ಹೊರ್ಗಡೆಯಿಂದ ಬಂದು ಇಲ್ಲಿ ಬದುಕ್ತಾ ಇದ್ದಾರೆ ಅವ್ರಿಗೆ ಹೇಳೋಣ ಹಂಗಂತ ಅವ್ರಿಗೆಲ್ಲ ಎದುರಿಸಿ ಪದರಿಸಿ ಎಲ್ಲ ಮಾಡ್ಲಿಕ್ಕೆ ನಾವು ಅವಕಾಶ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ